ನಿಂದು Mona Lisa.
If you fell down yesterday but stand up today. Hi friends, welcome back to my channel Swathi's Lifestyle Kannada YouTube channel. ನಾನು ಶುಕ್ರವಾರದ ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಶುಕ್ರವಾರ ಅಂದರೆ ಗುರುವಾರ ನೈಟೇ ನಾನು ದೋಸೆಗೆ ಇಡ್ಲಿಗೆ ನೆನೆಸಿದೆ, ಎರಡಕ್ಕೂ ಕೂಡ ನೆನೆಸೆ ಇಟ್ಟಿದ್ದೆ. ಅಂದರೆ ರುಬ್ಬಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಸೊ ಚೆನ್ನಾಗಿ ಉಬ್ಬಿ ಬಂದಿದೆ. ಅದನ್ನು ಇವಾಗ ಇಡ್ಲಿ ಮಾಡೋದಕ್ಕೆ ನಾನು ದೋಸೆ ಪ್ಯಾಟರ್ನೇ ಬೇರೆ ಮಾಡ್ಕೊಳ್ತೀನಿ, ಇಡ್ಲಿ ಪ್ಯಾಟರ್ನೇ ಬೇರೆ ಮಾಡ್ಕೊಳ್ತೀನಿ. ಟಿಫನ್ಗೆ ಅಂತಲೂ ಮಾಡಿದ್ದೆ. ಸೊ ನಾನು ಇದರಲ್ಲಿ ಶುಕ್ರವಾರದ ಲಾಗು ಮತ್ತು ಶನಿವಾರದ ಲಾಗು ಎರಡು ಮಿಕ್ಸಪ್ ಮಾಡಿ ಲಾಗನ್ನು ನಿಮಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ಸೊ ಅದನ್ನು ಇವಾಗ ಅವಳಿಗೆ ಆ್ಯಕ್ಚುಲಿ ಇಡ್ಲಿ ದೋಸೆ ಅಂದರೆ ತುಂಬಾ ಇಷ್ಟ. ಅದಕ್ಕೆ ಕಾಂಬಿನೇಷನ್ ಆಗಿ ಶೇಂಗಾ ಚಟ್ನಿ ಇಷ್ಟ. ಅದಕ್ಕೆ ನಾನು ವೀಕ್ಲಿ ಒನ್ಸ್ ಇಡ್ಲಿ ದೋಸೆ ನಮ್ಮ ಮನೇಲಿ ಮಾಡ್ತಾ ಇರ್ತೀನಿ. ಇದು ದೋಸೆ ಪ್ಯಾಟರ್ನು ಎರಡನ್ನೂ ಕೂಡ ಸಪ್ರೇಟಾಗಿ ಸಪ್ರೇಟಾಗಿ ಮಾಡ್ಕೊಳ್ತೀನಿ. ಯಾಕಂದರೆ ದೋಸೆ ರುಬ್ಬಿರೋದ್ರಲ್ಲಿ ಇಡ್ಲಿ ಅಷ್ಟು ಚೆನ್ನಾಗಿ ಬರಲ್ಲ, ಇಡ್ಲಿಗೆ ಮಾಡ್ಕೊಂಡಿರೋದ್ರಲ್ಲಿ ದೋಸೆ ಅಷ್ಟು ಚೆನ್ನಾಗಿ ಬರಲ್ಲ. ಎರಡು ನಾನು ರುಬ್ಕೊಳ್ಬೇಕಾದ್ರೇ ಅದಕ್ಕೆ ಸಪ್ರೇಟು, ಇದಕ್ಕೆ ಸ್ವಲ್ಪ ಸಪ್ರೇಟಾಗಿ ರುಬ್ಕೊಳ್ತೀನಿ. ಬೆಳಗ್ಗೆ ತಿಂಡಿಗೆ ಅವಳಿಗೆ ನಾನು ಇಡ್ಲಿನ ಬಾಕ್ಸ್ಗೆ ಹಾಕ್ಕೊಡ್ತೀನಿ. ಬಟ್ ಅವಳು ಮಧ್ಯಾಹ್ನ ಬರ್ತಾಳಲ್ಲ ತಿನ್ನೋದಕ್ಕೆ, ಮಧ್ಯಾಹ್ನದೊತ್ತು ನಾನು ದೋಸೆನ ಹಾಕ್ಕೊಡ್ತೀನಿ ಅವಳಿಗೆ. ಎರಡೂ ಇದ್ದರೆ ಡಿಫ್ರೆಂಟಾಗಿ ತಿಂತಾರೆ ಇಷ್ಟಪಟ್ಟು ಅಂತ. ಇಡ್ಲಿ ದೋಸೆ, ರಾಗಿ ದೋಸೆ ಈ ಥರ ಹಾಕ್ಕೊಟ್ಟಿದ್ದಿನ ಬಾಕ್ಸು ಫುಲ್ಲು ಖಾಲಿಯಾಗಿರುತ್ತೆ. ಇಲ್ಲಿ ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ನೀರು ಕಾಯೋದಕ್ಕೆ ಇಟ್ಬಿಟ್ಟು ಇಲ್ಲಿ ನಾನು ಇಡ್ಲಿ ಪ್ಯಾಟರ್ನ್ ಏನಿದೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇಡ್ಲಿನ ತುಂಬ ಸಾಫ್ಟಾಗಿ ಮಲ್ಲಿಗೆ ಥರ ಮಾಡಬೋದು ಹೇಗೆ ಅಂತಂದ್ಬಿಟ್ಟು ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನನ್ನ ಚಾನಲಲ್ಲಿದೆ. ಇಡ್ಲಿ ಹೇಗೆ ಮಾಡೋದು ಅಂತ ನಿಮಗೆ ನೋಡಬೇಕಾದ್ರೆ ಈ ವಿಡಿಯೋನ ಚೆಕ್ ಮಾಡ್ಬೋದು, ಖಂಡಿತ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಇಲ್ಲಿ ಶುಕ್ರವಾರ ಮಾರ್ನಿಂಗ್ಗೆ ಇಡ್ಲಿ, ಮಧ್ಯಾಹ್ನಕ್ಕೆ ದೋಸೆ ನಾನು ಚಿಕ್ಕದಾಗಿ ಮಾಡ್ಕೊಂಡಿದ್ದೆ ಪ್ಯಾಟ್ರನ್. ಯಾಕಂದರೆ ಶುಕ್ರವಾರ ಈವ್ನಿಂಗ್ಗೆ ಮತ್ತು ತೊಟ್ಟಿಲು ಶಾಸ್ತ್ರ ಇದೆ ಶನಿವಾರ, ಅದರಿಂದ ಶುಕ್ರವಾರ ಈವ್ನಿಂಗ್ಗೆ ನಾವು ಹೊರಡಬೇಕಾಯ್ತು. ಅಂದರೆ ದೂರ ಇರೋದು ಬನ್ನೇರುಘಟ್ಟ, ಬೆಳಿಗ್ಗೆ 9 ಗಂಟೆಗೆಲ್ಲ ಮುಗ್ದೋಗ್ಬೇಕು ಅಂದಿದ್ದರಿಂದ ಬೆಳಿಗ್ಗೆ ಹೋಗೋದಕ್ಕಾಗಲ್ಲ ಅಂದ್ಬಿಟ್ಟು ಈವ್ನಿಂಗೆ ನಾವು ಹೋಗೋದಕ್ಕೆ ಪ್ಲ್ಯಾನ್ ಮಾಡಿದ್ವಿ. ಅದರಿಂದ ಜಸ್ಟ್ 2 ಟೈಮ್ಗೆ ಆಗೋ ಥರ ನಾನು ಇಡ್ಲಿ ಪ್ಯಾಟರ್ನ ದೋಸೆ ಪ್ಯಾಟರ್ನ ರೆಡಿ ಮಾಡ್ಕೊಳ್ತೀನಿ. ಎಲ್ಲರೂ ಹೇಗೆ ಮಾಡ್ತಾರೆ ಅಂತಂದರೆ ಜಾಸ್ತಿನೇ ಅದನ್ನು ಮಾಡಿಕೊಂಡು ಹಿಟ್ಟನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತಾರೆ, ಯಾವಾಗ ಬೇಕೋ ಅವಾಗ ಇಡ್ಲಿ ದೋಸೆ ಮಾಡ್ಕೊಳ್ತಾರೆ. ನಾನು ಯಾವುದೇ ಕಾರಣಕ್ಕೂ ಆ ಥರ ಮಾಡೋದಿಲ್ಲ. Because ನಾವು ಇದಕ್ಕೆ ಸೋಡಾ ಹಾಕಿರ್ತೀವಿ, ಮತ್ತು ಉದ್ದಿನಬೇಳೆ ಎಲ್ಲ ಹಾಕಿ ರುಬ್ಬಿರ್ತೀವಿ. ನಾವು ಆವಾಗಲೇ ಫ್ರೆಶ್ಶಾಗಿ ಮಾಡ್ಕೊಂಡು, ನಾನು ಯಾವುದೇ ಒಂದನ್ನಾಗಲಿ ಫ್ರಿಜ್ಜಲ್ಲಿ ಜಾಸ್ತಿ ದಿನ ಇಟ್ಟು ಸ್ಟೋರ್ ಮಾಡಿ ತಿನ್ನೋದಿಲ್ಲ. ಯಾವಾಗ ಬೇಕೋ ಅವಾಗ ಫ್ರೆಶ್ಶಾಗಿ ನೆನೆಸ್ಬಿಟ್ಟು ನಾನು ರುಬ್ಬಿಟ್ಕೊಳ್ತೀನಿ. ಅದನ್ನು ಬಿಟ್ಟರೆ ಒಂದೇ ದಿನಕ್ಕೆ ಆಗೋ ಥರ ನಾನು ರುಬ್ಬಿಟ್ಕೊಳ್ಳೋದು, ಜಾಸ್ತಿ ದಿನ ರುಬ್ಬಿಟ್ಕೊಳ್ಳಲ್ಲ ನಾನು. ಅವತ್ತು ದಿನಕ್ಕೆ ಏನು ಬೇಕೋ ಅಷ್ಟು ಮಾತ್ರ ರುಬ್ಬಿಟ್ಕೊಳ್ತೀನಿ. Because ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ನಾನು ಎಷ್ಟೊತ್ತು ನೆನೆಸ್ಬಿಟ್ಟು ರುಬ್ಬಿ ನೆಕ್ಸ್ಟ್ ಡೇಗೆಲ್ಲ ಇಡ್ಲಿ ದೋಸೆ ಮಾಡ್ಕೊಳ್ತೀನಿ. ಸ್ಟೋರ್ ಮಾಡಿ 2 ಡೇಸ್ಗೆ 3 ಡೇಸ್ಗೆ ಆ ಥರ ಬಾಕ್ಸ್ಗೆ ಹಾಕ್ಕೊಡೋದು ಆ ಥರ ಮಾಡೋದೇ ಇಲ್ಲ ನಾನು.
ಯಾವುದನ್ನೇ ಫುಡ್ ಆಗಲಿ ಫ್ರೆಶ್ ಆಗಿ ಅದು ತಿಂದರೆ ಒಳ್ಳೆಯದು, ಆವಾಗ ಹೆಲ್ತಿ ಅನ್ನೋದಿರುತ್ತೆ. ಅದನ್ನ ಸ್ಟೋರ್ ಮಾಡಿ ತಿನ್ನೋದ್ರಿಂದ ಅಷ್ಟಾಗಿ ಒಳ್ಳೇದಲ್ಲ ಅಂತ ನನ್ನ ಅಭಿಪ್ರಾಯ. ದೋಸೆ ಹಿಟ್ಟು ಅಷ್ಟೇ, ಇಡ್ಲಿ ಹಿಟ್ಟು ಅಷ್ಟೇ, ಒಂದು ದಿನಕ್ಕೆ ಆಗೋ ಥರನೇ ಮಾಡ್ಕೊಳ್ತೀನಿ. ಯಾವಾಗಾದ್ರೂ ತಿನ್ಬೇಕನ್ನಿಸ್ದಾಗ ಮತ್ತೆ ನಾನು ರೆಡಿ ಮಾಡ್ಕೊಳ್ತೀನಿ. ಅದನ್ನು ಬಿಟ್ಟು ಫ್ರಿಜ್ಜಲ್ಲಿ ಮಾತ್ರ ಸ್ಟೋರ್ ಮಾಡಿ ಎರಡೆರಡು ದಿನ ಮೂರು ಮೂರು ದಿನಕ್ಕೆ ನಾನಂತೂ ಯೂಸ್ ಮಾಡೋದಿಲ್ಲ. ಒಂದು ದಿನಕ್ಕೆ ಆಗೋಷ್ಟು ಮಾತ್ರ ನಾನು ಯೂಸ್ ಮಾಡ್ಕೊಳ್ತೀನಿ. ಸೊ ಇಡ್ಲಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಅದರ ಜೊತೆಗೆ ಬೇಯೋ ಅಷ್ಟೊತ್ತಿಗೆ ನಾನಿಲ್ಲಿ ಚಟ್ನಿನ ಮಾಡ್ಕೊಳ್ಳೋಣ, ಶೇಂಗಾ ಚಟ್ನಿನ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ 3 ಅದನ್ನು ಹುರಿದಿಟ್ಕೊಂಡಿರಬೇಕು. ಕೊತ್ತಂಬರಿ ಸೊಪ್ಪು ಮತ್ತು ಜೀರಿಗೆ ಸ್ವಲ್ಪ, ಹುಣಸೆಹಣ್ಣು, ಕರಿಬೇವಿನ ಎಲೆ 5, ಜೊತೆಗೆ ಹುರಿದಿಟ್ಕೊಂಡಿರೋ ಕಡಲೆ ಬೀಜನ ಸೇರಿಸಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು.
ರುಚಿಗೆ ತಕ್ಕಷ್ಟು ಉಪ್ಪು ಜೊತೆ ನಾನೇನು.
ಒಗ್ಗರಣೆ ಕೊಟ್ಕೊಳ್ಳೋದಿಲ್ಲ ಶೇಂಗಾ ಚಟ್ನಿಗೆ, ಹಂಗೆ ತಿನ್ನೋದಕ್ಕೆ ತುಂಬ ರುಚಿಯಾಗಿ ಇರುತ್ತೆ. ಅದರಿಂದ ಅದು ಬೇಯೋಷ್ಟೊತ್ತಿಗೆ ಚಟ್ನಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರನ್ನು ಹಾಕ್ಕೊಂಡು ರುಬ್ಬಿಟ್ಕೊಳ್ತೀನಿ. ಸೊ ಚಟ್ನಿ ಕೂಡ ರೆಡಿ ಆಯಿತು. ತುಂಬ ಕಾಂಬಿನೇಷನ್ ಟೇಸ್ಟಿಯಾಗಿರುತ್ತೆ. ತೆಂಗಿನಕಾಯಿ ಚಟ್ನಿ ಮಾಡೋದು ಕಡಿಮೆನೇ, ನಾನು ಶೇಂಗಾ ಚಟ್ನಿನೇ ಜಾಸ್ತಿ ಮಾಡ್ತೀನಿ ಇಡ್ಲಿಗೆ ದೋಸೆಗೆ. ನನ್ನ ಮಗಳಿಗೆ ಇದು ಇಷ್ಟ, ಅದಕ್ಕೆ ಅದರಿಂದ ಮತ್ತು ಹೆಲ್ತಿ ಕೂಡ ಅಲ್ವಾ. ಅದರಿಂದ ನೋಡಿ ಎಷ್ಟು ಚೆನ್ನಾಗಿ ಇಡ್ಲಿ ಬಂದಿದೆ ಪ್ಯಾಟ್ರನ್. ಇದು ಹೇಗೆ ಮಾಡೋದು ಅಂತಂದ್ಬಿಟ್ಟು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಚೆಕ್ ಮಾಡಿ. ತುಂಬ ಸ್ಮೂತಾಗಿ ಸಾಫ್ಟಾಗಿ ರುಚಿಯಾಗಿ ಇಡ್ಲಿನ ಹೋಟೆಲಲ್ಲದೆ ಮನೆಯಲ್ಲೂ ಕೂಡ ಮಾಡ್ಕೋಬೋದು. ಇದು ತುಂಬ ಸಣ್ಣದು ಪಾತ್ರೆದು, ಅಂದರೆ ಇಡ್ಲಿ ಪಾತ್ರೆ ತುಂಬ ಸಣ್ಣದು, ಇಡ್ಲಿ ಕೂಡ ಸಣ್ಣದಾಗಿ ಬರುತ್ತೆ. ಅಂದರೆ ಕ್ಯೂಟಾಗಿ ಚೆನ್ನಾಗಿರುತ್ತೆ, 3 ಜನಕ್ಕೆ ಸಾಕಾಗುತ್ತೆ. ಬಟ್ ಬೇರೆ ಇಡ್ಲಿ ಪಾತ್ರೆನ ತೊಗೊಳ್ಬೇಕು ಅಂತ ಅಂದ್ಕೊಳ್ತಿದ್ದೀನಿ. 3 ಜನಕ್ಕೆ ನಮಗೆ ಸಾಕಾಗುತ್ತೆ, ಬಟ್ ಹೆಚ್ಚಿಗೆ ಬಂದಾಗ ಆಗೋದಿಲ್ಲ ಅಂತಂದ್ಬಿಟ್ಟು ಸದ್ಯಕ್ಕೆ ನಮಗೀಗ ಸಾಕಾಗುತ್ತೆ. ಮತ್ತು ಇಡ್ಲಿ ಕೂಡ ಸಾಫ್ಟಾಗಿ ಚಿಕ್ಕದಾಗಿ ಇರುತ್ತೆ, ಅದರಿಂದ ಇಷ್ಟಪಟ್ಟು ತಿಂತಾಳೆ ನನ್ನ ಮಗಳು. ನೋಡಿ ಎಷ್ಟು ಸ್ಮೂತಾಗಿ ಸಾಫ್ಟಾಗಿ ಹೋಟೆಲಲ್ಲಿ ಮಾಡಿರ್ತಾರಲ್ಲ ಅದೇ ಥರ ಬರುತ್ತೆ ಇಡ್ಲಿ ಕೂಡ. ನೋಡಿ ಇವಾಗ ನಾನು ಎಲ್ಲ ಆಯಿತು, ಅವಳಿಗೆ ಬ್ರೇಕ್ಫಾಸ್ಟನ್ನು ಪ್ಯಾಕ್ ಮಾಡ್ತಾಯಿದ್ದೀನಿ. ಚಳಿಗಾಲದಲ್ಲಂತೂ ಇಡ್ಲಿ ದೋಸೆ ತುಂಬ ಇಷ್ಟಪಟ್ಟು ತಿನ್ಬೋದು ಚಳಿಗೆ. ಬಟ್ ಬೇಸಿಗೆಗಾಲ ಬಂದರೆ ಅಂದರೆ ಒನ್ ಟೈಮ್ ತಿನ್ಬೋದು ಅಷ್ಟೇ ಬ್ರೇಕ್ಫಾಸ್ಟ್ಗೆ, ಮಧ್ಯಾಹ್ನ ಮತ್ತು ತಿನ್ನೋಕ್ಕಾಗಲ್ಲ, ನೈಟ್ ಟೈಮ್ಗೂ ತಿನ್ನೋಕ್ಕಾಗಲ್ಲ. ಯಾಕಂದರೆ ಬೇಸಿಗೆಯಲ್ಲಿ ನೀರು ಕುಡಿಯೋದೇ ಜಾಸ್ತಿ ಆಗಿರುತ್ತೆ, ಡೈಜೆಷನ್ ಕೂಡ ಆಗಲ್ಲ ಇಡ್ಲಿ ದೋಸೆ ಅಂದೆಲ್ಲ. ನಾನೆಲ್ಲ ಜಾಸ್ತಿ ಸೋಡಾ ಗಿಡ ಎಲ್ಲ ಹಾಕೋದಕ್ಕೆ ಹೋಗಲ್ಲ, ಯಾಕಂದರೆ ಬೇಸಿಗೆ ಟೈಮಲ್ವ. ಬೇಸಿಗೆ ಟೈಮಲ್ಲಿ ಆರಾಮಾಗಿ ಇಡ್ಲಿ ಪ್ಯಾಟರ್ನ್ ಚೆನ್ನಾಗೇ ಬರುತ್ತೆ. ಅದರಿಂದ ಜಾಸ್ತಿ ಸೋಡಾ ಎಲ್ಲ ಹಾಕೋದಕ್ಕೆ ಹೋಗಲ್ಲ, because gastric problem ಆಗುತ್ತೆ, ಡೈಜೆಷನ್ ಆಗೋದಿಲ್ಲ ಅನ್ನೋದಕ್ಕೆ ಕಾರಣಕ್ಕೋಸ್ಕರ. ಇನ್ನು ಅವಳಿಗೆ ನಾನು ಎಲ್ಲ ಕೆಲಸ ಮುಗಿಸಿ, ಅಂದರೆ ಬೆಳಗ್ಗೆ ಎದ್ದು ಟಿಫನ್ ಮಾಡಿ ಬಾಕ್ಸ್ಗೆ ಹಾಕಿ ಅವಳನ್ನ ಕಳಿಸಿ ತಕ್ಷಣವೇ ನಾನು ಟಿಫನನ್ನು ಮಾಡ್ಕೊಳ್ತೀನಿ. ಈಗ ನಾನು ಕೂಡ ಇಡ್ಲಿ ಜೊತೆಗೆ ದೋಸೆ ಪ್ಯಾಟರ್ನ್ ಕೂಡ ಇದೆ. ಇಡ್ಲಿ ದೋಸೆ ಎರಡೂ ಇದ್ದಾಗ ನಾನು ಎರಡನ್ನೂ ಕೂಡ ಮಾಡಿಕೊಂಡು ತಿಂತೀನಿ. ಹೆಲ್ತ್ is most important ನಮ್ಮ ಲೈಫಲ್ಲಿ. ಅದರಿಂದ ನಾನು ಬ್ರೇಕ್ಫಾಸ್ಟನ್ನು ಒಂದು 9:30 ಒಳಗಡೆ ಆದಷ್ಟು ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಮುಂಚೆ ಎಲ್ಲ 12 o'clock ತಿನ್ನೋದು, 12:30, 1 o'clock ತಿನ್ನೋದು, ಆ ಥರ ಎಲ್ಲ ಮಾಡ್ತಿದ್ದೆ. ಆ ಥರದಿಂದ ಹೆಲ್ತ್ ಇಶ್ಯೂಸ್ ತುಂಬಾ ಆಯಿತು. ಸೊ ಆ ಥರ ಮಾಡೋಕ್ಕೆ ಹೋಗಲೇಬಾರ್ದು, ತುಂಬಾ ಕಷ್ಟಪಡಬೇಕಾಗುತ್ತೆ. ಈಗೀಗ ನಮಗೆ ಅರ್ಥ ಆಗಲ್ಲ ಆ ಟೈಮಲ್ಲಿ, ಬಟ್ ಮುಂದೆ ತುಂಬಾ ಫೇಸ್ ಮಾಡಬೇಕಾಗುತ್ತೆ ಪ್ರಾಬ್ಲಮ್ಸ್ ಅನ್ನೋದು. ಸೊ ಟೈಮ್ ಕರೆಕ್ಟಾಗಿ ಟಿಫನ್ನು, ಲಂಚು, ಡಿನ್ನರ್ ಈ ಥರ ಮಾಡ್ಕೊಳ್ಳೋದ್ರಿಂದ ಹೆಲ್ತ್ಗೆ ಅಷ್ಟು ಪ್ರಾಬ್ಲಮ್ ಆಗಲ್ಲ.
ಈಗ ಆ ಥರ ಹೆಲ್ತ್ ಪ್ರಾಬ್ಲಮ್ ಫೇಸ್ ಮಾಡಿರೋದ್ರಿಂದ ನಾನು ಫಸ್ಟ್ ಟಿಫನ್ ಮುಗಿಸ್ಕೊಂಡು ನೆಕ್ಸ್ಟ್ ಕೆಲಸ, ಪೂಜೆನೇ ಆಗಿರಲಿ ಮತ್ತೊಂದು ಇಂಪಾರ್ಟೆಂಟ್ ಕೆಲಸ ಏನೇ ಆಗಿರಲಿ, ಫಸ್ಟು ಟಿಫನ್ ಮಾಡಿಕೊಂಡು ಆಮೇಲೆ ನಂತರ ನಾನು ಪೂಜೆ ಸ್ಟಾರ್ಟು, ಮನೆ ಕ್ಲೀನಿಂಗ್ ಸ್ಟಾರ್ಟ್ ಈ ಥರ ಎಲ್ಲ ಮಾಡ್ಕೊಳ್ತೀನಿ. ಮುಂಚೆ ಎಲ್ಲ ನಾನು ಎಲ್ಲ ಕೆಲಸ ಆದಮೇಲೆ ಟಿಫನನ್ನು ಮಾಡ್ತಿದ್ದೆ. ಈಗ ಟಿಫನ್ ಮಾಡಿ ಎಲ್ಲ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ ನೆಕ್ಸ್ಟ್ ಡೇ ಲಾಗನ್ನು ಕಂಟಿನ್ಯೂ ಮಾಡ್ತಿದ್ದೀನಿ. ಶನಿವಾರದ ದಾಸಪ್ಪವ್ರನ್ನೆಲ್ಲ ಕರೆಸಿದ್ರು. ಅಂದರೆ ಅವ್ರ ಕಡೆ ಶಾಸ್ತ್ರ ಏನಿದೆಯೋ ಅದನ್ನು ಮಾಡಿಕೊಂಡು ಅವ್ರು ಈ ಥರ ಎಲ್ಲ ಪೂಜೆ ಮಾಡಿ ಎಡೆ ಎಲ್ಲ ಇಟ್ಟು ಅದಾದಮೇಲೆ ತೊಟ್ಟಿಲು ಶಾಸ್ತ್ರನ ಸ್ಟಾರ್ಟ್ ಮಾಡಿದ್ವಿ. ಎಲ್ಲನೂ ವಿಡಿಯೋ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಬ್ಯುಸಿ ಇರೋದ್ರಿಂದ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾತ್ರ ನಿಮ್ಮ ಹತ್ರ ಆ್ಯಡ್ ಮಾಡ್ತಿದ್ದೀನಿ. ನೋಡಿ, ಈ ಥರ ಮಾಡಿದರು ಎಡೆ ಎಲ್ಲ ಇಟ್ಬಿಟ್ಟು. ದಾಸಪ್ಪ ಅಂತಾರಲ್ಲ, ಅವ್ರನ್ನ ಕರೆಸಿ ಅವ್ರ ಹತ್ರನೇ ಇದೆಲ್ಲ ಮಾಡಿಸಿದ್ರು. ಅದಾದಮೇಲೆ ತೊಟ್ಟಿಲು ಪೂಜೆನೂ ಕೂಡ ಮಾಡಿದ್ರು. ನಾವು ಅವ್ರ ಮನೆಗೆ ಹೋಗಿದ್ವಿ ಅಲ್ಲಿಗೇನೆ. ಸೊ ಅವರೇ ಎಲ್ಲ ಮಾಡಿಕೊಟ್ರು. ಸೋದ್ರ ಮಾವ ಸೋದರತ್ತೆ ಅವ್ರ ಹತ್ರ ಎಲ್ಲ ಹೆಸರು ಇಟ್ಟಿಸ್ಬಿಟ್ಟು ಅದಾದಮೇಲೆ ತೊಟ್ಟಿಲು ಶಾಸ್ತ್ರನ ಶುರು ಮಾಡಿದ್ರು. ಎಷ್ಟು ಮುದ್ದಾಗಿದೆ ಅಂದರೆ ಪಾಪು ತುಂಬ ಕ್ಯೂಟಾಗಿದೆ. ಎಷ್ಟು ಏನು ಮಾಡಿದ್ರು, ಎಷ್ಟೇ ಗಲಾಟೆ ಮಾಡಿದ್ರು, ಹೆಂಗೆ ಎಬ್ಬರಿಸಿದ್ರು ಎದ್ದೊಳ್ತಾನೇ ಇಲ್ಲ. ತುಂಬ ಗಟ್ಟಿ ಇದೆ ಪಾಪು ಮಾತ್ರ. ಮತ್ತು ತುಂಬ ಇಷ್ಟು ಮಕ್ಕಳಿದ್ರೆ ಎಷ್ಟು ಜನ ಬೇಕಾದರೂ ಸಾಕ್ಬೋದು ಅನಿಸುತ್ತೆ. ಒಂದು ಸ್ವಲ್ಪನೂ ಅಳೋದಿಲ್ಲ, ಒಂದು ಸ್ವಲ್ಪನೂ ಎಷ್ಟೇ ಗಲಾಟೆ ಮಾಡಿದ್ರು ಎದ್ದೊಳೋದಿಲ್ಲ, ಮಲ್ಗೇ ಇರ್ತಾಳೆ. ಎಲ್ಲರೂ ತಂದಿರೋ ಬಟ್ಟೆನ ಚೇಂಜ್ ಮಾಡಿ ನಾನು ತಂದಿರೋದು ಹಾಕಿ ಅಂತ ಹೇಳ್ತಿದ್ರು. ಆ ಬಟ್ಟೆನೆಲ್ಲ ಚೇಂಜ್ ಮಾಡಿ ಎಲ್ಲ ಹಾಕಿ ಮಲಗಿಸಿದ್ದೀವಿ. ನೋಡಿ, ಆರಾಮಾಗಿ ಮಲಗಿದ್ದಾಳೆ. ಎಷ್ಟು ಸೌಂಡ್ ಮಾಡಿದ್ರೂ ಎದ್ದೊಳ್ತಾನೇ ಇಲ್ಲ. ಬಹುಶಃ ಈಗ ಸೈಲೆಂಟಾಗಿರ್ಬೋದು. 3 ತಿಂಗಳಾದಮೇಲೆ ಕೆಲವರು ತುಂಬ ಅಳ್ತಾರೆ ಅಂತಾರೆ, ಕೆಲವರು 3 ತಿಂಗಳ ತನಕ ಅಳ್ತಾ ಇರ್ತಾರೆ, 3 ತಿಂಗಳು ಬಿದ್ದಾದಮೇಲೆ ಸೈಲೆಂಟ್ ಆಗ್ತಾರೆ ಅಂತ ಹೇಳ್ತಾರೆ. ಇವಳು ಏನು ಮಾಡ್ತಾಳೋ ಗೊತ್ತಿಲ್ಲ, ಸದ್ಯಕ್ಕಂತೂ ತುಂಬ ಸೈಲೆಂಟು. ಎಷ್ಟೇ ಗಲಾಟೆ ಆದರೂ ಎದ್ದೊಳೋದು ಕೂಡ ಇಲ್ಲ ಅವಳು. ಸಿಕ್ಕಾಪಟ್ಟೆ ಗಲಾಟೆ ಆಗ್ತಿತ್ತು.
ತೊಟ್ಲು ಶಾಸ್ತ್ರ ಮಾಡದೆ ನೆನಪಿಗೆ ಬೇಡವಾ?
ಎಷ್ಟೇ ಗಲಾಟೆ ಆದರೂ ಕಣ್ಣು ಬಿಡಲಿಲ್ಲ, ಎದ್ದೇಳೂ ಇಲ್ಲ, ಆರಾಮಾಗಿ ಮಲ್ಕೊಂಡ್ಲು.
ಅಲ್ಲ, ನೆನಪಿಗೆ ಬೇಡವಾ ತೊಟ್ಲು ಶಾಸ್ತ್ರ ಮಾಡಿದ್ಮೇಲೆ?
ತುಂಬ ಎಬ್ಬಿಸಿದ್ರೂ ಎದ್ದೊಳ್ಳಿಲ್ಲ.
ನಿಂದು ಮೊನಾಲಿಸಾ. ಅಯ್ಯೋ.
ಕೊನೆಗೆ ಬೇರೆ ಡ್ರೆಸ್ಸನ್ನು ಚೇಂಜ್ ಮಾಡಿ ತುಂಬ ಕಿರಿಕಿರಿ ಮಾಡ್ತಿದ್ದರಿಂದ ಸ್ವಲ್ಪ ಹೊತ್ತು ಎದ್ಲು. ಅದಾದಮೇಲೆ ಮತ್ತೆ ಮಲ್ಕೊಂಡ್ಲು. ಸಾರಿ, ಇಲ್ಲಿ ನಾನು ಜಾಸ್ತಿ ಆ್ಯಡ್ ಮಾಡ್ತಾಯಿಲ್ಲ ವಿಡಿಯೋಗಳನ್ನು, because ಪಾಪುಗೆ ಇಷ್ಟು ಬೇಗನೆ ಜಾಸ್ತಿ ತೋರಿಸೋದು ಬೇಕಾಗಿಲ್ಲ. ಬಟ್ ಸ್ವಲ್ಪನ ತೋರಿಸಿದ್ದೀನಿ, ಜಾಸ್ತಿ ತೋರಿಸೋದು ಚೆನ್ನಾಗಿರಲ್ಲ ಅಂತಂದ್ಬಿಟ್ಟು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾತ್ರ ಆ್ಯಡ್ ಮಾಡಿದ್ದೀನಿ. ಪಾಪುಗೆ ದೃಷ್ಟಿ ಆಗುತ್ತೆ ಅನ್ನೋ ಕಾರಣಕ್ಕೆ. ಸೊ I hope ನಿಮಗೆಲ್ಲರಿಗೂ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದ್ರ ಬಗ್ಗೆ ಪ್ಲೀಸ್ ಯಾರೂ ಬೇಜಾರು ಮಾಡ್ಕೊಬೇಡಿ. ನೆಕ್ಸ್ಟ್ ಲಾಗಲ್ಲಿ ಮದುವೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಖಂಡಿತ ಮಿಸ್ ಮಾಡ್ದೆ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ ಬರುತ್ತೆ. ನನ್ನ ವಿಡಿಯೋ ಫಸ್ಟ್ ನೀವೇ ನೋಡ್ಬೋದು. ಕಮೆಂಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ. Thank you, bye, take care.